ಅಕ್ಕ ಮಹದೇವಿ ಕನ್ನಡದ ಮೊದಲ ಕವಿಯಿತ್ರಿ, ಮೇರು ಕವಿಯಿತ್ರಿ. 12ನೆಯ ಶತಮಾನದ ಶಿವಶರಣರ ನಡುವೆ ಅಕ್ಕ ಎಂದು ಕರೆಯಿಸಿಕೊಂಡ ಶಿವಶರಣೆ. ಈ ಲೋಕದ ಭೋಗ ವೈಭವಗಳನ್ನು ನಿರಾಕರಿಸಿ ರಾಗ ಕಳೆದು ವಿರಾಗಿಯಾಗಿ ಸಾವಿಲ್ಲದ, ಕೇಡಿಲ್ಲದ, ರೂಹಿಲ್ಲದ ನಿರ್ಭಯ ಚೆಲುವಂಗೆ ಚನ್ನಮಲ್ಲಿಕಾರ್ಜುನಂಗೆ ಒಲಿದು ಅಳಿಸಂಕುಳವೇ, ಮಾಮರನೇ, ಬೆಳುದಿಂಗಳೇ, ಕೋಗಿಲೆಯೇ, ಚನ್ನಮಲ್ಲಿಕಾರ್ಜುನ ದೇವರ ಕಂಡರೆ ಕರೆದು ತೋರಿರೇ ಎಂದು ಅವನನ್ನು ಅರಸಿಕೊಂಡು ಹೊರಟವಳು ಅಕ್ಕ. ಶಿವನನ್ನೇ ಗಂಡನನ್ನಾಗಿ ಭಾವಿಸಿದ ಈ ಹೆಣ್ಣು ಜೀವ ಮಧುರ ಭಾವದಲ್ಲಿ ತನ್ನ ಒಲವನ್ನು, ವಿರಹವನ್ನು, ವೇದನೆಗಳನ್ನು ಅತ್ಯಂತ ಕಾವ್ಯಮಯವಾದ ವಚನಗಳಲ್ಲಿ ತೋಡಿಕೊಂಡಿದ್ದಾಳೆ. ಹೆಣ್ತನಕ್ಕೆ ಒಂದು ಗುರಿಯನ್ನು, ದಿಟ್ಟತನವನ್ನು, ಗೌರವವನ್ನು ಗೆದ್ದುಕೊಟ್ಟ ಅಕ್ಕನ ವಚನಗಳಲ್ಲಿ ಕಾವ್ಯದ ರಮ್ಯತೆ ಇದೆ, ಭಕ್ತಿ ಇದೆ, ಭಾವವಿದೆ, ಅನುಭಾವಿಯ ದರ್ಶನವಿದೆ.
ಅಕ್ಕ ಅಕ್ಕ ಅಕ್ಕ. ಅಕ್ಕ ಅಕ್ಕ ಕೇಳವ್ವ ಅಕ್ಕಯ್ಯ, ಅಕ್ಕ ಕೇಳವ್ವ ಅಕ್ಕಯ್ಯ, ನಾನೊಂದು ಕನಸ ಕಂಡೆ ಕಂಡೆ, ನಾನೊಂದು ಕನಸ ಕಂಡೆ. ಅಕ್ಕಿಯಡಕೆ ಓಲೆ ತೆಂಗಿನಕಾಯ ಕಂಡೆ, ಅಕ್ಕಿಯಡಕೆ ಓಲೆ ತೆಂಗಿನಕಾಯ ಕಂಡೆ. ಚಿಕ್ಕ ಚಿಕ್ಕ ಜಡೆಗಳ ಸುಳಿಪಲ್ಲ ಗೊರವನು, ಚಿಕ್ಕ ಚಿಕ್ಕ ಜಡೆಗಳ.